ಈ ನಿನ್ನ ಗಂಡು ಜನ್ಮಕ್ಕೆ.
ಏ ಶಿವರುದ್ರ, ಈ ಅಗ್ರಜನೆಂಬ ಘಟಸರ್ಪ ಸರಪಸ ಲಾಭದಲ್ಲಿ ತೊಡಗಿದಾಗ ಅದನ್ನು ತಡೆಯಲು ಬಂದರೆ ರಕ್ತವನ್ನು ಕಾರಿ ಸಾಯ್ತಾನೆ ಮಗನೇ. ಮೊದಲು ಹೊರಟು ಹೋಗು ಇಲ್ಲಿಂದ.
ಲೇ ಅಗ್ರಜ, ಈ ನಿನ್ನ ಗೊಡ್ಡು ಗರ್ಜನೆಗೆ ಹೆದರಿ ಈ ಕಂದೆಯನ್ನು ನಿನ್ನ ಕೈಗೆ ಒಪ್ಪಿಸಿ ಹೊರಟು ಹೋಗೋದಕ್ಕೆ ನನ್ನನ್ನೇನು ಕೈಲಾಗದ ಏಡಿ ಎಂದುಕೊಂಡಿರುವಿಯಾ? ನೀನು ಎಡೆ ಎತ್ತಿದ ಗಡ ಸರ್ಪವಾದರೆ ನಾನು ಸರ್ಪವನ್ನ ಎಡಮುರಿಗೆ ಕಟ್ಟುವ ಗಂಡು ಗರುಡವೆಂದು ತಿಳಿದುಕೊಳ್ಳೆ ಮಗನೇ.
ಗರುಡ, ಗರುಡ ನಾನೆಂದು ಗರ್ವದಿಂದ ಗರಿ ಬಿಚ್ಚಲು ಬಂದರೆ ಬಿಚ್ಚಿದ ಈ ನಿನ್ನ ರೆಕ್ಕೆಯನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಕೊಬ್ಬಿದ
ಹೇಡಿಯಂತೆ ಮೈ ಹಚ್ಚಿಕೊಳ್ಳುವೆ. ಈ ನಿನ್ನ ಗರ್ವದ ಗಂಟೆಗೆ ಎದುರು ಗವಿ ಸೇರೋದಕ್ಕೆ ನನ್ನನ್ನು ಏನು ಕರಡಿ ಮರಿ ಎಂದುಕೊಂಡಿರುವಿಯಾ? ಅದೇ ಗರಿ ಮನೆಯಲ್ಲಿ ಪಳಗಿ ಗಂಡನಿಗೆ
ಆ ಸ್ಥಾನದಿಂದ ಮೆರೆಯಬಹುದು, ಆದರೆ ಬರೇ ಅನುಭವಿಸಿ ಬಿಟ್ಟು ಬಿಡಬೇಕೆಂದು ತಿಳಿದಿಲ್ಲ ನನಗೆ. ಸೇಡಿನ ಜ್ವಾಲೆಯನ್ನು ಹಚ್ಚಿ ನನ್ನ ಕಾಮದ ಕಿಚ್ಚನ್ನು ರೊಚ್ಚಿಗೆ ಬಿಸಿಬಿಟ್ಟೆ ಮಗನೇ. ಆದರೆ ಇಂದು ಇವಳು ನನ್ನ ಕೈಯಿಂದ ತಪ್ಪಿಸಿಕೊಂಡಿರಬಹುದು, ಆದರೆ ಮುಂದೊಂದು ದಿನ ಇವಳು ಯಾವುದೇ ಪಾತ್ರದಲ್ಲಿ ಅಡಿಗೆ ಕುಳಿತರು ಇವಳ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನದೆ ಆಕೆ ಬಿಡಲಾರ ಈ ಅಗ್ರಜ. ಬರ್ತೇನೆ.
ಹೋಗು ಹೋಗಲೇ ಬಚ್ಚನ ಮಗನೇ. ನಿಮ್ಮಂತ ಹುಚ್ಚು ನಾಯಿಗಳನ್ನು ಹೇಗೆ ಕೊಚ್ಚಾಕಬೇಕೆಂದು ಈ ನನ್ನ ವೀರ ಕ್ರಾಂತಿ ಸಂಗೊಳ್ಳಿ ಕೈಯನ್ನು ರೊಟ್ಟಿ ಚೆನ್ನಾಗಿ ಗೊತ್ತು.
ಹೋಗ್ಲಿ ಬಿಡಿ. ನೋಡಿ, ಹೊಲಸು ಹೇಸಿಗೆ ಮೇಲೆ ಕಲ್ಲನ್ನ ಹಾಕಿದರೆ ಆ ಕೆಸರು ನಮ್ಮ ಮುಖಕ್ಕೆ ಬೀಳುತ್ತೆ. ಅಂದ ಮೇಲೆ ಅಹಂಕಾರದಿಂದ ಮೆರೆದವರು ಒಂದಲ್ಲ ಒಂದು ದಿನ ಮಣ್ಣನ್ನ ಸೇರಿದ್ದಾರೆ. ಅಂದ ಮೇಲೆ ಇವನು ಯಾವ ಲೆಕ್ಕ ಅಲ್ವಾ?
ಅದನ್ನ ಬರೇ ಬಾಯಿ ಮಾತಿನಿಂದ ಹೇಳಿದರೆ ಸಾಲದು. ನಿಮ್ಮಂತ ವೀರ ಮಹಿಳೆಯರು ಧೈರ್ಯತನದಿಂದ ಪ್ರಭಾಗ ಮಾಡಿ ತೋರಿಸಿದಾಗಲೇ ಇಂಥ ಅನ್ಯಾಯ ಅತ್ಯಾಚಾರಿಗಳಿಗೆ ಸ್ವಲ್ಪನಾರು ಬೆಲೆ ಹಾಕದಂತೆ ಆಗುತ್ತದೆ. ಅದನ್ನ ಬಿಟ್ಟು ಹೇಡಿಯಾಗಿ ಕಾಪಾಡಿ ಕಾಪಾಡಿ ಎಂದು ಕೂಗಿದರೆ ಪ್ರತಿ ಸಾರಿ ಬಂದು ಕಾಪಾಡೋದಕ್ಕೆ ನಾನೇನೋ ಸಂಗೊಳ್ಳಿ ರಾಯಣ್ಣನಲ್ಲ.
ಅಬ್ಬಬ್ಬ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ನೀವು. ನೋಡಿ, ಯಾರೇನ್ ಅನ್ಕೊಂಡ್ರು ನನಗೆ ಪರವಾಗಿಲ್ಲ, ಆದ್ರೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡು ಕಾಪಾಡಿದ್ರಲ್ಲ. ಇವತ್ತು ಈ ನನ್ನ ಪಾಲಿಗೆ ನೀವು ಒಂದು ರೀತಿ ಶ್ರೀಕೃಷ್ಣ ಪರಮಾತ್ಮವಿದ್ದಂತೆ. ಅಂದ್ರೆ ನಿಮ್ಮ ಮಾತಿನ ಅರ್ಥ ಹೇಗಿದೆ ಅಂದ್ರೆ, ಗಂಡು ಮಕ್ಕಳು ಬೆಂಕಿ ಇದ್ದಂತೆ, ಒಂದು ಹೆಣ್ಣು ಮೃದುವಾದ ಬಟ್ಟೆ ಇದ್ದಂತೆ. ಮೃದುವಾದ ಬಟ್ಟೆ ಮೇಲೆ ಬೆಂಕಿ ಬಿದ್ದರು, ಬೆಂಕಿ ಮೇಲೆ ಬಟ್ಟೆ ಬಿದ್ದರು ಸುಟ್ಟು ಹೋಗೋದು ಬಟ್ಟೆನೇ ಅಂತ ತಾನೇ?
ಇಂಥ ಮಾತಿಗೇನು ಕಮ್ಮಿ ಇಲ್ಲ, ಎಲ್ಲ ಪ್ರಶ್ನೆಗೂ ಉತ್ತರವನ್ನ ಹುಡುಕಿ ಇಟ್ಟಿರ್ತೀರ. ನೋಡೋದಕ್ಕೆ ಓದಿದವ್ರ ತರ ಕಾಣ್ತೀರ, ಜೊತೆಯಲ್ಲಿ ಯಾರನ್ನಾರು ಕರೆದುಕೊಂಡು ಬರೋಕೆ ಅನ್ನುವ ಬುದ್ಧಿ ಬೇಡವೇ ನಿಮಗೆ?
ನೋಡಿ, ಕೊಲ್ಲೋದಕ್ಕಂತ ಒಬ್ನಿದ್ರೆ ಕಾಯೋದಕ್ಕಂತ ಮತ್ತೊಬ್ಬ ಇರ್ತಾನೆ ಅಂತ ನಾನು ನಂಬಿದ್ದೆ. ಆ ನಂಬಿಕೆ ಇವತ್ತು ನಿಜವಾಯ್ತು. ಸರಿಯಾದ ಸಮಯಕ್ಕೆ ಬಂದು ನನ್ನನ್ನ ಕಾಪಾಡಿದ್ರಿ. ಈ ನಿಮ್ಮ ಉಪಕಾರವನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ಆ ದೇವರು ಇನ್ನು ಮುಂದೆ ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ.
ಪರವಾಗಿಲ್ಲ ಬಿಡಿ. ಈ ನಿಮ್ಮ ಜಾಗದಲ್ಲಿ ಇಲ್ಲಿ ಎದ್ದರು ಯಾರ ಬೇರೆ ಹೆಣ್ಣು ಮಕ್ಕಳು ಯಾರೇ ಆದರೂ ನಾನು ಇದನ್ನೇ ಮಾಡುತ್ತಿದ್ದೆ. ಅಂದಾಗೆ ಈ ಊರಿಗೆ ನೀವು ಹೊಸಬರೆಂದು ಕಾಣುತ್ತದೆ.
ಇಲ್ಲ ಇಲ್ಲ, ನಾನೇನು ಹೊಸಬ್ಳಲ್ಲ. ನಾನು ಈ ಊರಿಗೆ ಬಂದಾಗ ತುಂಬಾ ಚಿಕ್ಕವಳಿದ್ದೆ. ಇಲ್ಲೇ ಎಲ್ಲೋ ನಮ್ಮ ಅಜ್ಜಿ ಇದ್ದಾರೆ. ಈ ಊರಿನಲ್ಲಿ ನಮ್ಮ ಅಜ್ಜಿ ಮನೆ ಕೂಡ ಇದೆ.
ಏನು, ಈ ಊರಿನಲ್ಲಿ ನಿಮ್ಮ ಅಜ್ಜಿಯ ಮನೆ ಇದೆ? ಅವ್ರ ಹೆಸರೇನಂತ ಹೇಳಬಾರ್ದೆ?
ನಮ್ಮ ಅಜ್ಜಿ ಹೆಸರು ಸರೋಜ ಅಂತ. ಅವರಿಗೆ ಇಬ್ರು ಮಕ್ಳಿದ್ದಾರೆ. ದೊಡ್ಡ ಮಗ ಇದ್ದಾನೆ, ಅವನ ಹೆಸರು ಸಂದೀಪ ಅಂತ. ಅವನಂದ್ರೆ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಯಾಕೆಂದ್ರೆ ಯಾವಾಗ್ಲೂ ನನ್ನ ಕಂಡ್ರೆ ರೇಗ್ತಾನೆ ಇರ್ತಾನೆ. ಆದ್ರೆ ನನಗೆ ಎರಡನೇ ಮಾವ ಇದ್ದಾನೆ, ಅವನ ಹೆಸರು ಶಿವರುದ್ರ ಅಂತ. ಅವನನ್ನ ಕಂಡ್ರೆ ನನಗೆ ಒಂದು ರೀತಿ ಪಂಚ ಪ್ರಾಣ ಇದ್ದಂತೆ.
ಓಹೋ, ಅಂದರೆ ಇವಳು ನಮ್ಮ ಮಾವನ ಮಗಳು ಕವಿತೆ ಇರ್ಬೋದೆ? ಅಂದಾಗೆ ಈ ಊರಿನಲ್ಲಿ ನಿಮ್ಮ ತಂದೆಯವರ ಹೆಸರೇನು?
ನಮ್ಮ ತಂದೆಯವರ ಹೆಸರು ರಾಮಣ್ಣ ಅಂತ. ಅವರು ಕೂಡ ಅದೇ ನಮ್ಮ ಅಜ್ಜಿ ಸರೋಜಿ ಇದ್ದಾರಲ್ಲ, ಅವ್ರ ಮನೇಲಿದ್ದಾರೆ. ಏಕೆ, ಅವ್ರೇನಾದ್ರೂ ನಿಮಗೆ ಗೊತ್ತಾ?
ಅಯ್ಯೋ ಪ್ಯಾತಿ, ಗೊತ್ತಾ ಅಂತ ಕೇಳ್ತೀಯಲ್ಲ, ಅದೇ ನಿಮ್ಮ ಅಜ್ಜಿಯ ಕಿರಿ ಮಗನೇ ನಾನು. ಏಕೆ ನಾನು ನಿನ್ಗೆ ಗುರುತು ಸಿಗಲಿಲ್ಲ?